Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗದ ವತಿಯಿಂದ ತಮಗೆಲ್ಲರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ನಾವು ಒಂಬತ್ತನೇ ಘಟಿಕೋತ್ಸವಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಕಳೆದ ಒಂದು ದಶಕದಿಂದ ನಮ್ಮ ವಿಶ್ವವಿದ್ಯಾಲಯ ಕೃಷಿ, ಶಿಕ್ಷಣ ಮತ್ತು ಸಂಶೋಧನೆ ವಿಸ್ತರಣೆಯಲ್ಲಿ ಅಪಾರವಾದ ಸೇವೆಯನ್ನು ಸಲ್ಲಿಸ್ತಾ ಇದೆ. ಈಗ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಇರುವಕ್ಕಿ ಆವರಣದಲ್ಲಿ ವಿಶ್ವವಿದ್ಯಾಲಯ ಕಾರ್ಯವನ್ನು ನಿರ್ವಹಿಸುತ್ತದೆ. ಮಲೆನಾಡಿನ ಹೆಮ್ಮೆಯ ನಮ್ಮ ವಿಶ್ವವಿದ್ಯಾಲಯ ಒಂಬತ್ತನೇ ಘಟಿಕೋತ್ಸವವನ್ನು ಇಪ್ಪತ್ತೆರಡು ಒಂದು ಇಪ್ಪತ್ತರಂದು ಇರುವಕ್ಕಿಯಲ್ಲಿ ವಿಶ್ವ ಇದಕ್ಕೆ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ರಾಜ್ಯಪಾಲರು, ವಿಶ್ವವಿದ್ಯಾಲಯದ ಕುಲಾಧಿಪತಿಗಳು ಆದ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಅವರು ಘಟಿಕೋತ್ಸವಕ್ಕೆ ಚಾಲನೆ ನೀಡುವರು ಮತ್ತು ಪದವಿ ಪ್ರಮಾಣವನ್ನು ನೀಡುವರು. ಅದಲ್ಲದೆ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು ಹಾಗೂ ವಿಶ್ವವಿದ್ಯಾಲಯ ಸಹ ಕುಲಾಧಿಪತಿಗಳಾದ ಸನ್ಮಾನ್ಯ ಶ್ರೀ ಎಸ್ ಚೆಲುವಸ ಎನ್ ಚೆಲುವಸ್ವಾಮಿ ಅವರು ಘಟಿಕೋತ್ಸವದಲ್ಲಿ ಭಾಗವಹಿಸುವರು. ಇದೇ ಸಂದರ್ಭದಲ್ಲಿ ಪ್ರೊಫೆಸರ್ ಎಲ್ ಎಸ್ ಶಶಿಧರ್, ನಿರ್ದೇಶಕರು, ರಾಷ್ಟ್ರೀಯ ಜೀವವಿಜ್ಞಾನ ಕೇಂದ್ರ ಮತ್ತು ಟಾಟಾ ಮೂಲಭೂತ ಸಂಶೋಧನಾ ಸಂಸ್ಥೆ ಬೆಂಗಳೂರು, ಒಂಬತ್ತನೇ ಘಟಿಕೋತ್ಸವನ ದೀಕ್ಷಾಂತ ಭಾಷಣವನ್ನು ಮಾಡಲಿದ್ದಾರೆ. ಈ ಒಂಬತ್ತನೇ ಘಟಿಕೋತ್ಸವದಲ್ಲಿ ನಾವು ಒಂಬೈನೂರ ತೊಂಬತ್ನಾಲ್ಕು ಅಭ್ಯರ್ಥಿಗಳಿಗೆ ಪದವಿ ಪ್ರದಾನವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಏಳ್ನೂರ ತೊಂಬತ್ಮೂರು ಸ್ನಾತಕ ಪದವಿ, ಅಂದರೆ ಕೃಷಿ, ತೋಟಗಾರಿಕೆ ಮತ್ತು ಅರಣ್ಯ ವಿಷಯದಲ್ಲಿ ಸ್ನಾತಕ ಪದವಿ, ನೂರ ಎಪ್ಪತ್ತಾರು ವಿದ್ಯಾರ್ಥಿಗಳಿಗೆ ಸ್ನಾತಕೋತ್ತರ ಪದವಿ, ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ಪಿ ಎಚ್ ಡಿ ಪದವಿಯನ್ನು ನಾವು ನೀಡ್ತಾ ಇದ್ದೇವೆ. ಇದರಲ್ಲಿ ಅತ್ಯುತ್ತಮ ಶೈಕ್ಷಣಿಕ ಸಾಧನೆ ಮಾಡಿದ ಹದಿನೇಳು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ, ಒಟ್ಟು ಮೂವತ್ತೊಂದು ಚಿನ್ನದ ಪದಕಗಳನ್ನು ನೀಡಲಾಗುವುದು. ಇಪ್ಪತ್ತೆಂಟು ಎಂ ಎಸ್ ಸಿ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕವನ್ನು ನೀಡ್ತಾ ಇದ್ದೇವೆ. ಒಟ್ಟು ಹತ್ತು ಪಿ ಎಚ್ ಡಿ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕವನ್ನು ನೀಡ್ತಾ ನಿಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಶಿವಮೊಗ್ಗ ಜಿಲ್ಲೆಯ ಕೃಷಿಕರು ಮತ್ತು ಜನೋಪಯೋಗಿ ರಾಜಕಾರಣಿ ಎಂದೇ ಅನಿಸಿದ ಶ್ರೀಯುತ ಕಾಗೋಡು ತಿಮ್ಮಪ್ಪನವರಿಗೆ ನಮ್ಮ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಅನ್ನು ಪ್ರದಾನ ಮಾಡಲಾಗುತ್ತದೆ. ಕೃಷಿಗೆ ಬಹಳಷ್ಟು ಒತ್ತನ್ನು ಕೊಟ್ಟಿದ್ದಾರೆ. ಇವರ ಪರಿಶ್ರಮದಿಂದ ನಮ್ಮ ಮಲೆನಾಡಿನ ಜನ ಒಳ್ಳೆಯ ಜೀವನವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೃಷಿ ವ್ಯವಸ್ಥೆಗೆ ಮತ್ತು ಗ್ರಾಮೀಣ ಬದುಕನ್ನು ಹಸನು ಮಾಡಲು ಇವರು ಶ್ರಮಿಸಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಈ ಮಟ್ಟಕ್ಕೆ ಎಳೆಯಲು ಅವರು ಬಹಳಷ್ಟು ಕಾರಣ ಆಗಿದ್ದಾರೆ. ಸುಮಾರು ಏಳ್ನೂರ ಎಂಬತ್ತೇಳು ಎಕರೆ ಜಮೀನನ್ನು ವಿಶ್ವವಿದ್ಯಾಲಯಕ್ಕೆ ಘನ ಸರ್ಕಾರದಿಂದ ಸ್ಯಾಂಕ್ಷನ್ ಮಾಡಿಸಿ ಸುಮಾರು ನೂರ ಅರವತ್ತೈದು ಕೋಟಿ ರೂಪಾಯಿದಲ್ಲಿ ವಿಶ್ವವಿದ್ಯಾಲಯ ಎಲ್ಲ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಇವರೇ ಕಾರಣಭೂತರು. ಅದಕ್ಕೋಸ್ಕರ ಮಲೆನಾಡಿನ ಬಹಳ ದಿವಸ ಕನಸಾದ ಮತ್ತು ಇವರಿಗೆ ಗೌರವ ಡಾಕ್ಟರೇಟ್ ಅನ್ನು ನೀಡಬೇಕು ಅಂತ ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ಸಾಹೇಬರು ಅವತ್ತು ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನವನ್ನು ಮಾಡಲಿದ್ದಾರೆ. ಇದು ಮಾಡಿದ್ದೇವೆ. ಶೇಂಗಾದಲ್ಲಿ, ಅಲಸಂದಿಯಲ್ಲಿ, ತಂಬಾಕಿನಲ್ಲಿ, ರಾಗಿನಲ್ಲಿ ಹೊಸ ತಳಿ, ಭತ್ತದಲ್ಲಿ ಸಹ ಹೊಸ ತಳಿಯನ್ನು ಬಿಡುಗಡೆ ಮಾಡಿದ್ದೇವೆ. ಈ ವರ್ಷ ಎರಡು ಪೇಟೆಂಟ್ಗಳು ನಮಗೆ ಬಂದಿದೆ. ಒಂದು ಮೆಣಸಿನಕಾಯಲ್ಲಿ ಡಬಲ್ ಅಪ್ಲೈಡ್ ಉತ್ಪಾದನೆಗೆ ಮತ್ತು ಶೇಂಗಾದ ಯಾಂತ್ರೀಕೃತ ಬೀಜವನ್ನು ಸಪರೇಟ್ ಮಾಡಲಿಕ್ಕೆ ಒಂದು ಪೇಟೆಂಟನ್ನು ಬಂದಿದೆ. ಈ ವರ್ಷ ನಾವು ನಾಲ್ಕು ಹಲಸಿನ ತಳಿಗಳನ್ನು ಸಸ್ಯ ತಳಿ ಸಂರಕ್ಷಣೆ ಮತ್ತು ರೈತರ ಅಭಿವೃದ್ಧಿಗಳ ಪ್ರಾಧಿಕಾರದ ಅಡಿಯಲ್ಲಿ ನಾವು ನೋಂದಾಯಿಸಿದ್ದೇವೆ. ನಾವು ಈ ವರ್ಷ ನಾವು ಮುಖ್ಯವಾಗಿ ಡ್ರೋನನ್ನು ಎಲ್ಲ ವಿಧದ ತರಬೇತಿಗಳನ್ನು ನಾವು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ರೈತರ ಮಕ್ಕಳಿಗೆ, ಎಸ್ ಸಿ ಎಸ್ ಟಿಗೆ ಮತ್ತು ಗ್ರಾಮೀಣ ಭಾಗದ ಎಲ್ಲ ಯುವಕರಿಗೆ ಈ ತರಬೇತಿಗಳನ್ನು ಕೊಡ್ತಾ ಇದ್ದೀವಿ. ಮತ್ತು ಡ್ರೋನ್ನಲ್ಲಿ ಯಾವ್ಯಾವುದು ಸಂಶೋಧನೆ ಮಾಡಬೇಕಾಯಿತು, ರಾಸಾಯನಿಕ ಗೊಬ್ಬರಗಳ ಅನ್ನ ಯಾವ ಥರ ಸ್ಪ್ರೇ ಮಾಡೋದು, ಕಳೆನಾಶಕಗಳನ್ನ ಹೇಗೆ ಸ್ಪ್ರೇ ಮಾಡೋದು, ಔಷಧಿಗಳನ್ನ ಹೇಗೆ ಸ್ಪ್ರೇ ಮಾಡೋದಕ್ಕೆ ಸಮಗ್ರವಾದ ಸಂಶೋಧನೆಯನ್ನು ನಾವು ಡ್ರೋನಲ್ಲಿ ತೊಡಗಿಸ್ಕೊಂಡಿದ್ದೇವೆ. ಈಗ ಮುಂದಿನ ದಿನಗಳಲ್ಲಿ ಇಂಧನದ ಕೊರತೆ ಆಗ್ಬೋದು ಅಂತೇಳಿ ಜೈವಿಕ ಇಂಧನದ ಹೊರತರುವ ಒಂದು ಘಟಕವನ್ನು ನಮ್ಮ ಇರುವೆಕಿನಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈ ವರ್ಷ ಮೂರು ಸ್ಟಾರ್ಟಪ್ಸ್ಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸ್ಟಾರ್ಟ್ ಆಗಿದ್ವಿ. ಭೂಮಿ ಅಗ್ರಿ ಅಂತ ಒಂದು ಅರೇಕಾ ಎಲೆಗಳಿಂದ ನಾವು ಈ ಥರ ಬ್ಯಾಗನ್ನು ಮಾಡ್ಬೋದು, ಅದಕ್ಕೆ ಒಬ್ಬ ಸ್ಟಾರ್ಟಪ್ಸ್ಗೆ ನಾವು ಕೊಟ್ಟಿದ್ದೇವೆ. ಮತ್ತು ಅಣಬೆಯಿಂದ ಜ್ಯೂಸು, ಜಾಮು, ಜೆಲ್ಲಿ ಮಾಡುವ ಒಂದು ತರಬೇತಿಗೆ ಕೊಟ್ಟಿದ್ದೇವೆ. ಅದೇ ಅಲ್ಲದೆ ನಮ್ಮ ವಿದ್ಯಾರ್ಥಿ, ನಮ್ಮ ಎರಡನೇ ವರ್ಷದ ವಿದ್ಯಾರ್ಥಿಗೆ ಐದು ಲಕ್ಷ ಸರ್ಕಾರ ಕೊಟ್ಟಿದೆ. ಅವನು ಒಂದು ಗಮ್ ಗಮ್ಮನ್ನು ಮಾಡಿಬಿಟ್ಟು ಅಲ್ಲಿ ಖಾದ್ಯವನ್ನು ತಯಾರು ಮಾಡಲಿಕ್ಕೆ ಒಂದು ಐದು ಲಕ್ಷಗಳ ಅವಕಾಶ ಇದೆ. ಅವರಿಗೆ ನಾವು ಇನ್ಕ್ಯುಬೇಷನ್ ಸೆಂಟ್ರಲ್ಲಿ ಕೊಟ್ಟಿದ್ದೇವೆ. ತಂಬಾಕು ಸುಮಾರು ಐದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಬೆಳೀತಾರೆ. ಈ ವರ್ಷ ಒಳ್ಳೆ ಇಳುವರಿ ಬಂದಿದೆ, ಒಳ್ಳೆಯ ಆದಾಯ ಬಂದಿದೆ. ತಂಬಾಕು ನಿಷೇಧಿತ ಆಗಿಲ್ಲ ಇನ್ನೂ ಇದುವರೆಗೆ. ನಿಷೇಧ ಆಗಬೇಕಿದ್ರೆ ನಿಷೇಧ ಆಗಿಲ್ಲ. ತಂಬಾಕಿನ ಬೇರೆ ಬೇರೆ ವಿಧಾನಗಳಿಗೆ ನಾವು ಬಳಸ್ಬೋದು. ಪ್ರೋಟೀನ್ ಆಗಿ ಬಳಸ್ಬೋದು, ಅದನ್ನು ಕೀಟನಾಶಕವಾಗಿ ಬಳಸ್ಬೋದು. ಬಟ್ ನಮ್ಮ ದೇಶದಿಂದ ವಿದೇಶಕ್ಕೆ ರಫ್ತನ್ನು ಸಹ ಮಾಡ್ತಾ ಇದ್ವಿ. ಬಹಳಷ್ಟು ನಮ್ಮ ತಂಬಾಕು ಬೇರೆ ದೇಶಗಳಿಗೆ ಬೇಡಿಕೆ ಇರೋದ್ರಿಂದ ರೈತರ ಅನುಕೂಲಕ್ಕಾಗಿ ನಾವು ಹೊಸ ಹೊಸ ತಳಿಗಳನ್ನು ಕಂಡುಹಿಡಿಯಲೇಬೇಕಾಗ್ತದೆ.